ನಮ್ಮ ರವಿಚಂದ್ರನ್ sipayi ಯಲ್ಲಿ ನಾನು ವಿಲ್ಲನ್.
ವಿಲ್ಲನ್ನು.
ಅವ್ರು ನನಗೋಸ್ಕರ ಕ್ಲೈಮ್ಯಾಕ್ಸಲ್ಲಿ ಫೈಟ್ ಹಿಡದೆ ಜೇನು ನೊಣದ ಹತ್ರ ಕಚ್ಚಿದ್ರು.
ಹ್ಮ್.
ಆ ಸಾತ್ವಿಕ ಪಾತ್ರಗಳನ್ನ ಮೆಚ್ಚಿದ ಹಾಗೆ ಅದನ್ನು ಅಷ್ಟು ಜನ ರಂಜಿಸ್ಲಿಲ್ಲ.
ನೋಡಿ ನೋಡಿ.
ಕೆಲವರಿಗೆ ಮಾತಾಡಿಸೋ ಧೈರ್ಯ ಇರುತ್ತೆ, ಕೆಲವರು ಮಾತಾಡಿಸ್ತಾರೆ, ಕೆಲವರು ಒಂದು ಸ್ಮೈಲ್ ಕೊಡ್ತಾರೆ.
ಹ್ಮ್.
ಎಷ್ಟೋ ಜನಕ್ಕೆ ಬಿಸ್ನೆಸ್ ಮಾಡ್ತಾ ಅಭಿನಯ ಮಾಡೋದು ಕಷ್ಟ ಆಗುತ್ತೆ ಅವ್ರಿಗೆ. ಒಂದು ನಶೆ ಹಾಕ್ಕೊಂಡು ಅದೇನಾಯಿತು ಅಂದರೆ ಇದು ಕಷ್ಟ ಆಗುತ್ತೆ ಅವ್ರಿಗೆ. ಒಂದು ಕ್ರೇಜಿ ಕರ್ನಲ್ ಅಂತ ಒಂದು ಸೀರಿಯಲ್ ಮಾಡಿದ್ದು. ಇವತ್ತು ಹಾಸ್ಯ ಎಲ್ಲ ಬೇಕಾದಷ್ಟು ಶೋಗಳು ಇದೆ, ಅದು ಕೊಡಲಿಲ್ಲ ಇದು ಕೊಡಲಿಲ್ಲ, ನಂಗೆ ಅದಕ್ಕೆ ಬೇಕಿತ್ತು ಇದಕ್ಕೆ ಬೇಕಿತ್ತು, ನನ್ನ ರೆಮ್ಯುನರೇಷನ್ ಜಾಸ್ತಿ ಆಗಬೇಕಿತ್ತು. ನಾನು ತುಂಬ ಜಿಪುಣ, ಆದರೆ ಉದಾರಿಯಾದ ಪಾತ್ರ ಸಿಕ್ಕುತ್ತೆ
ನೀವು ಹೇಳ್ದಂಗೆ ಆರುನೂರು ಏಳ್ನೂರು ಸಿನಿಮಾ ಆಗಿದೆ. ತುಂಬ ಲಾಂಗೆಸ್ಟ್ ಜರ್ನಿ. ಇವತ್ತಿನವ್ರಿಗೆ ಖಂಡಿತವಾಗ್ಲೂ ಅದು ಸಾಧ್ಯ ಇಲ್ಲ.
ಅಲ್ಲ, ಸಿಕ್ಕಬೇಕಲ್ಲ, ಅವಕಾಶ ಸಿಕ್ಕಬೇಕಲ್ಲ.
ನಿಮ್ಮ ಜರ್ನಿ ಅದೇನೆ ಸರ್ ಸರ್
ಯಾಕೆಂದರೆ ಬೇಗ ಸ್ಟೇಲ್ ಆಗ್ತಾರೆ.
ಅದನ್ನ ಅಂದ್ರೆ ಸಸ್ಟೈನಬಿಲಿಟಿ.
ಆಮೇಲೆ ನನಗೆ ಏನಾಯಿತು, ಬೇರೆ ಬೇರೆ ಥರ ಪಾತ್ರಗಳು ಸಿಕ್ತು.
ಹ್ಮ್.
ಮುಂಚೆ ಹಾಸ್ಯ ನಟ ಅಂತ ಕರೆದ್ರು, ಆಮೇಲೆ ಪೋಷಕ ನಟ ಅಂತ ಕರೆದ್ರು, ಈಗ ಹಿರಿಯ ನಟ ಅಂತ ಕರೀತಾ ಇದ್ದಾರೆ.
ಅದು
ಗೊತ್ತಿಲ್ಲ, ಯಾಕೆಂದರೆ ನನ್ನ ಜೊತೆಗೆ ನನ್ನ ಹತ್ರ ವಿಲನ್ ಪಾತ್ರನೂ ಮಾಡಿಸಿದ್ರು. ನಾನು ಸೂಟ್ ಆಗಲ್ಲ ಅಂದರೆ ಇಲ್ಲ ಇಲ್ಲ ಮಾಡಿ ಅಂತ. ನಮ್ಮ ರವಿಚಂದ್ರನ್ sipayi ಯಲ್ಲಿ ನಾನು ವಿಲನ್
ವಿಲ್ಲನ್ನು.
ವಿಲನ್ ಮಾಡೋ ಪರ್ಸ್ನಾಲಿಟಿನೇ ಅಲ್ಲ. ಅವ್ರು ನನಗೋಸ್ಕರ ಕ್ಲೈಮ್ಯಾಕ್ಸಲ್ಲಿ ಫೈಟ್ ಹಿಡದೆ ಜೇನು ನೊಣದ ಹತ್ರ ಕಚ್ಚಿದ್ರು.
ಹ್ಮ್. ಹ್ಮ್ ಹ್ಮ್.
ಅಂದರೆ
ಯಾಕೆ ನೀವು ಫೈಟ್ ಮಾಡಿಲ್ಲ ಯಾವತ್ತು?
ಫೈಟು ರಮೇಶ್ ಫೈಟಿಗೆ ಒಂದು ಒಂದೇಟು ಹೊಡೆದ್ರೆ ಹೋಗ್ಬೋದು ಅವರು, ಆ ಥರ ಫೈಟ್ ಪರ್ಸ್ನಾಲಿಟಿ ಅಲ್ಲ.
ಹ್ಮ್. ಹ್ಮ್.
ಏನು ಮಾಡೋದು ಅಂತ ಜೇನು ನೊಣ, ಜೇನು ಗೂಡು ಕಟ್ಟಿರೋ ಕಡೆ ಅವರು ಏನೋ ಎಸೆದು ಆ ಜೋನ್ ಎದ್ದು ನನಗೆ ಕಚ್ಚೋ ಥರ ಮಾಡಿದ್ರು. ಅಂದರೆ ಎಲ್ಲ ಥರ ಪಾತ್ರ ಮಾಡಿಸಿದ್ರು, ಆದರೆ ಜನ ಒಪ್ಪಲಿಲ್ಲ. ವಿಲನ್ ಪಾತ್ರ sipayi ಚೆನ್ನಾಗಿ ಮಾಡಿದ್ದಾರೆ ಅಂತಾರೆ, ಆದರೆ ಆ ಸಾತ್ವಿಕ ಪಾತ್ರಗಳನ್ನ ಮೆಚ್ಚಿದ ಹಾಗೆ ಅದನ್ನು ಅಷ್ಟು ಜನ ರಂಜಿಸ್ಲಿಲ್ಲ.
ನೋಡಿ ನೋಡಿ.
ನೀವು ಮಾಡಬೇಡಿ ಆ ಥರ ಪಾತ್ರ, ಯಾಕೆಂದರೆ ನಮ್ಗೆ ನೋಡೋಕ್ಕೆ ಇಷ್ಟ ಆಗಲ್ಲ ಅಂತ.
ಬಟ್ ಕಮ್ಮಿ ನೀವು ವಿಲನ್ ಪಾತ್ರ ಮಾಡಿದ್ದು ಹಾರ್ಡ್ಲಿ ಒಂದು ಬೆರಳೆಣಿಕೆಯಷ್ಟು ಮಾಡಿರ್ಬೋದು ಅಷ್ಟೇ.
ಹೌದು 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 ಹೌದು, ಬೆರಳೆಣಿಕೆ.
ಬಟ್ ಆದರೂ ಜರ್ನಿ ನಿಮ್ಮದು ವಿಭಿನ್ನವಾಗಿದೆ ಸರ್. ಹೀರೋ ಆಗಿ ಕೂಡ ಮಾಡಿದ್ರಿ, ಕೆಲವು ಸಿನಿಮಾಗಳಲ್ಲಿ ಹೀರೋ ಆದ್ರಿ, ಹಾಸ್ಯ ಪಾತ್ರ ಮಾಡಿದ್ರಿ, ಪೋಷಕ ಪಾತ್ರ ಮಾಡಿದ್ರಿ, ಎಲ್ಲ ಜಾನರ್ನು ಎಲ್ಲ ಥರದ ಕ್ಯಾರೆಕ್ಟರ್ಗಳು.
ಹೌದು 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 ಹೌದು
ಸೊ ಕೊನೆಯದಾಗಿ ಒಂದ್ಸಲ ನಿಮ್ಮ ಜರ್ನಿನ ರೀಕ್ಯಾಪಿಂಗ್ ಮಾಡಿದಾಗ ಇಲ್ಲಿ ಬಂದು ಈಗ ನಿಂತಿದ್ದೀರಿ. Journey nineteen seventy seventy one seventy two ಎಲ್ಲ ಶುರು ಆಯಿತು ಒಂದು ಐವತ್ತು ವರ್ಷದ ಹಿಂದೆ.
ಹೌದು ಹೌದು.
ಏನು ಅನ್ಸುತ್ತೆ ಒಂದು ಕ್ಷಣ ಈಗ ಚಿತ್ರರಂಗ ಈಗ ಇರೋ ಪರಿಸ್ಥಿತಿ?
ಏನು ಸಂತೋಷ ಆಗುತ್ತೆ. ಯಾಕೆಂದರೆ ನಾನೀಗ ಹೆಚ್ಚು ಸಿನಿಮಾಲ್ ಕಾಣಿಸ್ಕೊಳ್ದೇ ಇರಬಹುದು, ಆದರೆ ನಾನು ನೋಡಿದ ತಕ್ಷಣ ಒಂದು ಸಣ್ಣ ನಗು ಬರುತ್ತೆ.
ಹ್ಮ್ ಹ್ಮ್
ಅದು ತುಂಬ ತೃಪ್ತಿ ಕೊಡುವಂಥ ಒಂದು ಸೀಕ್ವೆನ್ಸ್ ಆಗುತ್ತೆ. ಕೆಲವರಿಗೆ ಮಾತಾಡಿಸೋ ಧೈರ್ಯ ಇರುತ್ತೆ, ಕೆಲವರು ಮಾತಾಡಿಸ್ತಾರೆ, ಕೆಲವರು ಒಂದು ಸ್ಮೈಲ್ ಕೊಡ್ತಾರೆ.
ಹ್ಮ್
ಅದು ಎಲ್ರಿಗೂ ಸಿಕ್ಕುತ್ತೆ ಅಂತ ನಂಗೆ ಅನ್ಸಲ್ಲ.
ಹ್ಮ್ ಹ್ಮ್
ಸ್ಟಾರ್ಗಳು ಸಿಕ್ಬೋದು, ನಾನು ಸ್ಟಾರ್ ಅಲ್ಲ. ಒಂದು ಎಲ್ಲರಲ್ಲಿ ಒಂದು ಒಂದು ಭಾವನೆ ಅಂದರೆ ಸಹಜವಾದ ನಟ ಅಂತ, ನ್ಯಾಚುರಲ್ ಆ್ಯಕ್ಟ್ರಿಗೆ ಆ್ಯಕ್ಟ್ರಲ್ಲಿ ಅವರೊಬ್ಬರು ಅಂತ ನನ್ನ ಗುರುತಿಸ್ತಾರೆ.
ಹ್ಮ್
ಅದು ದೊಡ್ಡ ಹೆಮ್ಮೆ ಅಲ್ವಾ?
<laughs>
ರಂಗಭೂಮಿಯಿಂದ ಬಂದವರು ಸಿನಿಮಾದಲ್ಲೂ, ಮುಂಚೆ ಎಲ್ಲ ರಂಗಭೂಮಿ ಅಂದರೆ ಒಂಥರ ಸಿನಿಮಾದಲ್ಲಿ ಇದ್ದವ್ರಿಗೆ ಒಂಥರ ಅನಿಸೋದು. ಆಮೇಲೆ ಆಮೇಲೆ ಇಲ್ಲಪ್ಪ ರಂಗಭೂಮಿ ಕಲಾವಿದರು ಅವ್ರು ಏನು ಮಾಡಿದ್ರು ಮಾಡ್ತಾರೆ ಅಂತ. ಯಾಕಂದ್ರೆ ಸಿನಿಮಾದಲ್ಲಿ ಕ್ಲೋಸಪ್ ತೆಗೆದ್ರೆ ಇಲ್ಲಿ ನೋಡಿ ಅಂತ ಇಲ್ಲಿ ಕೈ ತೋರಿಸ್ಕೊಂಡು ಇಲ್ಲಿ ನೋಡಿ ಮಾತಾಡಿ ಅಂತಾರೆ.
ಕರೆಕ್ಟ್.
ಅಂದರೆ ಅಷ್ಟು ಲೆಕ್ಕಾಚಾರ ಇರುತ್ತೆ. ಎಷ್ಟೋ ಜನಕ್ಕೆ ಬಿಸ್ನೆಸ್ ಮಾಡ್ತಾ ಅಭಿನಯ ಮಾಡೋದು ಕಷ್ಟ ಆಗುತ್ತೆ ಅವ್ರಿಗೆ. ಒಂದು ನಶೆ ಹಾಕ್ಕೊಂಡು ಅದೇನಾಯಿತು ಅಂದರೆ ಇದು ಕಷ್ಟ ಆಗುತ್ತೆ ಅವ್ರಿಗೆ. ನಶೆ ಹಾಕ್ಕೊಂಡು ಆಮೇಲೆ ಮಾತಾಡೋದಕ್ಕಾಗತ್ತೆ. ನಶೆ ಹಾಕೋ ಟೈಮಲ್ಲೇ ಮಾತಾಡೋಕ್ಕಾಗಲ್ಲ, ಕಾಫಿ ಬೆರೆಸೋ ಟೈಮಲ್ಲೇ ಮಾತಾಡೋಕ್ಕಾಗಲ್ಲ.
ಹ್ಮ್
ಇದ್ರ ಕಡೆ ಗಮನ ಇರುತ್ತಲ್ಲ, ಡೈಲಾಗ್ ಎಲ್ಲಿ ಏನು ಕಷ್ಟ.
ಹ್ಮ್
ಅದು ರಂಗಭೂಮಿಯಲ್ಲಿ ಆ ಪ್ರಾಪರ್ಟಿನ ಬಳಸೋದು, ಹ್ಯಾಂಡ್ ಪ್ರಾಪರ್ಟಿನ ಹೇಗೆ ಬಳಸೋದು, ಆ ಥರದ್ದೆಲ್ಲ ಅಲ್ಲಿ ಅಭ್ಯಾಸ ಆಗಿರುತ್ತೆ. ಅದು ಸುಲಭ ಆಯಿತು.
ಹ್ಮ್
ಸೊ ಹಂಗಾಗಿ ಒಂದು ವಿಭಿನ್ನವಾಗಿ ಕಾಣಿಸಿದ್ವಿ ಅಂತ ಅನಿಸುತ್ತೆ. ಜೊತೆಗೆ ನನಗೊಂದು ತೊಂಬತ್ತನೇ ಇಸ್ವಿಯಲ್ಲಿ ಒಂದು ಕ್ರೇಜಿ ಕರ್ನಲ್ ಅಂತ ಒಂದು ಸೀರಿಯಲ್ ಮಾಡಿದ್ದೆ.
ಡಿ ಡಿ ಒನ್ಗೆ.
ಅದು ತುಂಬ ಇಷ್ಟ ಆಯಿತು. ಅಂದರೆ ಆ ಥರದ ಹಾಸ್ಯ ಬರಲೇ ಇಲ್ಲ. ಇವತ್ತು ಹಾಸ್ಯ ಎಲ್ಲ ಬೇಕಾದಷ್ಟು ಶೋಗಳಿದೆ, ಆದರೆ ಅದನ್ನು ಎಂಜಾಯ್ ಮಾಡಿದಷ್ಟು ಜನ ಎಂಜಾಯ್ ಮಾಡಿಲ್ಲ.
ಹಾಂ,
ಸೊ ಅದೊಂದು ದೊಡ್ಡ ಪುಸ್ಟ್ ಕೊಟ್ಟು ನನಗೆ. I am blessed ಅಷ್ಟೇ,
ಕರೆಕ್ಟ್.
ನಾನು ಅದೃಷ್ಟವಂತ ಅಂತ ಹೇಳಬಹುದು.
ಎಸ್.
ಆಮೇಲೆ ಎಲ್ಲ ಸಜ್ಜನರೇ ಸಿಕ್ಕಿದ್ರು ನನಗೆ, ರಂಗಭೂಮಿಯಲ್ಲಾಗಲಿ ಸಿನಿಮಾ ರಂಗದಲ್ಲಾಗಲಿ ಎಲ್ಲ ಸಜ್ಜನರೇ ಸಿಕ್ಕಿದ್ರು ಜೊತೆಯಲ್ಲಿ.
ಹ್ಮ್
ಅದು ಕಷ್ಟ,
ಹೌದು,
ಇದು ಸಿಕ್ಕಿ ಅದು ಸಿಕ್ಕಿ ಅದು ಸಿಕ್ಕಿ ಇದು ಸಿಕ್ಕಿ ಅಂತಂದರೆ ಬ್ಲೆಸ್, ತೃಪ್ತಿಯಾಗಿದ್ದೀವಿ, ಕೊರಗಲ್ಲ.
ಎಲ್ಲವೂ ಎಲ್ಲವೂ <laughs>
ಅದು ಕೊಡಲಿಲ್ಲ ಇದು ಕೊಡಲಿಲ್ಲ, ನಂಗೆ ಅದಕ್ಕೆ ಬೇಕಿತ್ತು ಇದಕ್ಕೆ ಬೇಕಿತ್ತು, ನನ್ನ ರೆಮ್ಯುನರೇಷನ್ ಜಾಸ್ತಿ ಆಗಬೇಕಿತ್ತು, ನಾನು ಏನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ.
ಹ್ಮ್
ಒಂದು ಅಭಿನಯದಲ್ಲಿ ಒಂದು ನಿಶಾ ಇದೆ, ಅದು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ.
ಕರೆಕ್ಟ್.
ನಾವಲ್ಲದ್ದು ನಾವಾಗಿ ಜೀವನ ಮಾಡ್ತೀವಲ್ಲ, ಆ ಆ ಪರ್ಟಿಕ್ಯುಲರ್ ಟೈಮಲ್ಲಾದರೂ ನಾನು ತುಂಬ ಜಿಪುಣ, ಆದರೆ ಉದಾರಿಯಾದ ಪಾತ್ರ ಸಿಕ್ಕುತ್ತೆ.
<laughs>
ನಾವು ಅಲ್ಲಿದ್ದು ನಾವು ಅನ್ವಯಿಸ್ತೀವಲ್ಲ.
ಕೆಲವು ಸಲ ನೀವು ಗಂಭೀರ ಹಾಸ್ಯ ಪಾತ್ರ ಮಾಡಬೇಕಾಗುತ್ತೆ.
ಹೌದು ಹೌದು, ನಾನು ಡಾಕ್ಟ್ರಾಗಿ ಅಭಿನಯ ಮಾಡಿದ್ದೀನಿ, ಬ್ರೈನ್ ಸರ್ಜರಿ ಮಾಡಿದ್ದೀನಿ ಡಾಕ್ಟ್ರಾಗಿ.
ಹೌದು.
ಆ ಪೇಷಂಟ್ಗಳಿಗೆ ಅವ್ರ ಕಡೆಯವ್ರಿಗೆ ಸಾಂತ್ವನ ಹೇಳಿದ್ದೀನಿ. ನಾನಾಗಿ ನಾನು ಹೇಳ್ತೀನೋ ಇಲ್ವೋ, ಆ ಬ ಆ ಸಂಭಾಷಣೆ ನನ್ನ ಹತ್ರ ಆಡಿಸಿರ್ತಾರಲ್ಲ. ಜಡ್ಜ್ ಆಗಿದ್ದೀನಿ, ಯಾರಿಗೋ ವರ್ಡಿಕ್ಟ್ ಕೊಡ್ತೀನಿ, ಜೈಲರ್ ಆಗಿದ್ದೀನಿ, ಕಾನ್ಸ್ಟೇಬಲ್ ಆಗಿದ್ದೀನಿ,
ಹ್ಮ್ <laughs>
ವೀಕ್ಷಕ ಆಗಿದ್ದೀನಿ. <laughs> ಸೊ ಹಾಗೆ ನಾವಲ್ಲದನ್ನು ನಾವು ಅನುಭವಿಸೋಕ್ಕೆ ಒಂದು ದೊಡ್ಡ ವೇದಿಕೆ ಇದು.
ಹೌದು ಹೌದು, ನಿಜ ಸರ್.
ಸೊ ಅದರಲ್ಲಿ ನಾವು ಓಡಾಡಿದ್ದೀನಿ, ತೇಲಾಡಿದ್ದೀನಿ, ನನ್ನ ಜೀವನದ ಹೆಚ್ಚು ಸಮಯ ಕಳೆದಿದ್ದೀನಿ. ಅದೆಲ್ಲ ಅದೃಷ್ಟ ಅಂತಲೇ ನಾನು ಫೀಲ್ ಮಾಡ್ತೀನಿ.
ಎಲ್ರಿಗೂ ಕೂಡ ಆ, ನಮಸ್ಕಾರಗಳು. ಆ, ಈ ನಮ್ಮ dailymadhyama ನಮ್ಮ ಸ್ನೇಹಿತ, ಸುಮಾರು ವರ್ಷದ ಆ, ಗೆಳೆಯ, ಆ, ಅಜಾತ ಶತ್ರು, ಆ, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಆ, ಕನಸಿನ ಆ, ಕೂಸಿದು dailymadhyama. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ಆ, ನಾನು ಆ, ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ಆ, ನಮ್ಮ dailymadhyamaವನ್ನು ನಾವು ಬೆಳೆಸೋಣ. ಧನ್ಯವಾದ.